ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕುತ್ಕೊಂಡನ ಹಚ್ಚಿ ಕೊಡು ಅಂತ ಮಠ ಮನೆಯವ್ರಿಗೆ ಹಚ್ಚಿ ಕೊಡು, ಹಚ್ಚಿ ಕೊಡು ಮಠ ಮನೆಯವ್ರಿಗೆ ಹಚ್ಚ ಅಂತ ಅರಿಕೆರಿಗೆ ಐತಿಲ್ಲ, ಹಚ್ಚ ಆರತಿ ಬಂದಿಲ್ಲಿ ಆರತಿ ಮಾಡೋದಿಲ್ಲ ಮಾಸ್ತರ, ಆರತಿ ಹಚ್ಚ ಅಟ್ ಮನೆಗೆ ಏನೋ ಆರತಿ ಮಾಡಿ ರೊಕ್ಕ ಕೊಡ್ಬೇಡ್ರಿ ಅಂತ ಬೆಳಗ.
ಬಸಲಿಂಗ ಏ ಏ ಏ ಆ ಬರಬರಿ ಒಂದೇ ಸೆಕೆಂಡ್. ಮಾಧುಲಿಂಗ ಮಾದೇವನ ಹೋಗ್ತಾರಲ್ಲ, ಬಂದು ಭೇಟಿ ಕೊಡ್ತಾನ, ಅದೇ ಕೂನ ಅಂತ ಹೇಳಕತ್ತೀನ.
ಅದೇ ಹಂಗ ಆಕತ್ರಿ ಸರ? ಹೆಂಗ್ ಒಂದ್ ಮಿನಿಟ್ ಹಂಗಲ್ಲ, ಶಿವನದಿಂದ ಬಂದವ್ರು ಸರ.
ರೇವಣ ಸಿದ್ದಂದ ಅದನ್ನ ಬಿಡ್ರಿ, ಉಳಿದಿದ್ದ ಈಟೆ ಮಾತಾಡೋದು ರೇವಣ ಏ ರೇವಣ ಸಿದ್ದಂತ ತಗೊಂಡ್ ನಾ ಏನ್ ಮಾಡ್ಲಿಕ್ಕೆ ಹೋಲಿ ಇಲ್ಲಿ ರೇವಣ ಸಿದ್ಧ
ಒಂದ್ ಮಾತಲ್ರಿ, ಈಗ ಏನೋ ಅರಕೇರಿ ಅಂತ ಕೇಳ್ಯಾರ ನೋಡ್ರಿ, ಅರಕೇರಿದ್ರಿ ನನಗೆ ಗೊತ್ತಿಲ್ಲ ಅಂತ ನಾ ನೇರವಾಗಿ ಹೇಳೀನ್ರಿ ಅವ್ರಿಗೆ. ನನಗೆ ಸಿಕ್ಕಿಲ್ಲ ಅಂತ ನಾ ಮೊದಲೇ ಹೇಳಿನ್ರಿ, ಅದಕ್ಕೆ ನನಗೆ ಸಿಕ್ಕೇ ಇಲ್ಲ ಮತ್ತ ಸುಮ್ಮನೆ ಅದಕ್ಕೆ ಅದಕ್ಕೆ ತೊಂಟು ಕೊಟ್ಟು ನಾ ಹೇಳಿಲ್ಲ ಅದಕ್ಕೆ.
ಆಯ್ತ್ರಿ. ನಾ ಏನು ಕೇಳಿದ್ದ, ಕೈಲಾಸದಿಂದ ಬರ್ತದ ಅಂತ ನಾ ಏನು ಕೇಳಿಲ್ಲ. ನಾ ಪ್ರಶ್ನೆ ಏನು ಕೇಳಿನಿ, ಇಲ್ಲಿ ಮುಂಡಾಸ್ ಬರ್ತದ, ಶಿವನಲ್ಲಿ ಅಂಶದ್ನು ದುಡ್ದಾನ, ಮಾಳಪ್ಪನು ದುಡ್ದಾನ. ಮಾಳಪ್ಪ ದುಡ್ದಿದ್ದಕ್ಕಾಗಿ ಇಲ್ಲಿ ಮುಂಡಾಸ ಹಾರಿ ಬರ್ತದ, ಇಲ್ಲಿ ಅರಕೇರಿ ಗುಡ್ಡಕ್ಕೆ ಏನು ಬರ್ತದ ಕೋನ ಅಂತ ಕೇಳಿದಾನ. ಒಂದು ಸೆಕೆಂಡ್ ಕೇಳಿದಾಗ ಅವ್ರೇನಂದ್ರು, ಎಲ್ಲಾನು ತಂದಾನ ಕೈಲಾಸದಿಂದ, ಇದನ್ನು ಬಿಟ್ಟರೆ ನಮಗೆ ಗೊತ್ತಿಲ್ಲ, ನಿಮ್ಮ ಪ್ರಶ್ನೆಗೆ ನಮಗೆ ಉತ್ತರ ಬರೋದಿಲ್ಲ ಅಂದ ಕಾಲಕ್ಕೆ ನಾವೇನು ಹೇಳಿದೆವು ಉತ್ತರ, ಮಾದೇವ ಮಾದೇವನ ಅವತಾರೆ ಮಾಧುಲಿಂಗ ಕಾಸು ಬಂದು ಅಮೋಘಸಿದ್ಧಗೆ ಭೇಟಿ ಕೊಡ್ತಾನ, ನಿನ್ನ ಸೇವಾ ನಾವು ಮರ್ತ್ಯದಾಗ ಬಂದು ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಾರ ಕೈಲಾಸದಾಗ. ಇದೇಪ್ಪ ಕಾಸು ತಂದಿನೇ ಬಂದು ಭೇಟಿ ಕೊಡ್ತಾನೆ, ಇದೇ ಕೋನ ಅಂತೇಳಿ ನಮ್ಮ ಪ್ರಶ್ನೆಗೆ ಸಿದ್ಧಾಟಿಯಾಗ ನಾವು ಉತ್ತರ ಹೇಳಿವು. ಹಾಂ
ಸರ ನಿಮ್ಮದು ಐತೇನ್ರಿ?
ಹಾಂ ಇದೆ ರೀ
ಒಂದ್ ಮಿನಿಟ್ ರೀ,
ಒಂದು ಮಿನಿಟ್ ನೀವು ಆ ಪ್ರಶ್ನೆ ಕೂತ್ರೆ ಹೇಳಿದ್ರಿ, ಇವ್ರು ಅಲ್ಲ ಅಂದ್ರೆ ಅದಕ್ಕೆ ಈಗ ಅಲ್ಲ ಅಂದ ಬಳಕ ಅದಕ್ಕೆ ಕೂತ್ರಿ ಇವ್ರು ಹೇಳಬೇಕು.
ಪ್ರಶ್ನೆ. ಈಗ ನಾವು ಕೇಳಿದೆವು, ಈಗ ಪ್ರಶ್ನೆನೇ ತಪ್ಪ ಅಲ್ಲಕ್ಕೆ ಅವ್ರ ಅಧಿಕಾರ ಇಲ್ಲ. ಅದಕ್ಕೆ ಪ್ರಶ್ನೆ ನಾ ಕೇಳಿ ನನ್ನ ಬಳಕ ನನ್ನ ಉತ್ತರನ ಅದಕ್ಕೆ ಹೇಳಿನಿ, ಹೇಳಿದೆವು. ನಿಮ್ಮ ಪ್ರಶ್ನೆನೇ ತಪ್ಪದ, ನಿಮ್ಗೆ ಕೇಳಕ್ಕೆ ಬರೋದಿಲ್ಲ ಅಂತ ಅವ್ರು.
ಒಂದ್ ಮಿನಿಟ್ ರೀ ಸರ.
ಹಾಂ ಹಾಂ ಹಾಂ
ಸರ ಒಂದ್ ಮಾತು ರೀ, ಕರೆ ನಿಮ್ದು ಎಷ್ಟು ತಿಳಿತೈತೆ ಹೇಳಿರಿಲ್ರಿ. ನೀವು ಏನು ಹೇಳಿರಿ ಗೊತ್ತೈತೇನ್ರಿ? ಪ್ರಶ್ನೆ ಕೇಳಕ್ರ ನಿಮ್ಮ ಬಳಿ ರೆಕಾರ್ಡಿಂಗ್ ಇತ್ತ ಹೊಳೆ ನೋಡ್ಕೋರಿ.
ಏ ನೀವೇ ಹಚ್ಚಿರಲ್ಲ, ಆಯ್ ಹಚ್ರಿ, ಹಾಂ ಹಚ್ರಿ ಹಚ್ರಿ ರೆಕಾರ್ಡಿಂಗ್ ಹಚ್ರಿ, ರೆಕಾರ್ಡಿಂಗ್ ನಂದು ರೆಕಾರ್ಡಿಂಗ್ ಹಚ್ರಿ, ನಂದು ರೆಕಾರ್ಡಿಂಗ್ ಹಚ್ಚಿ ಆಮೇಲೆ ನನಗೆ ಉತ್ತರ ಕೇಳ್ರಿ ನೀವು.
ಯಾರಿಗೆ ನಾ ಹಚ್ಚೆ ಕೇಳ್ಕೊಂಡೆ ಬಂದು ಈ ಮಾತು ಮಾತಾಡೇನ್ರಿ. ಹಾ ರೀ, ನೀವು ನಾ ಪ್ರಶ್ನೆ ಏನು ಕೇಳಿ ಗೊತ್ತೈತೇನ್ರಿ? ಹಾ ರೀ, ಈಗ ನೋಡ್ರಿ ಯಾರಿಗ್ರಿ
ನಂದು ರೆಕಾರ್ಡಿಂಗ್ ಹಚ್ರಿ ಹಚ್ರಿ. ನಾ ಕೈಲಾಸದಿಂದ ಬರ್ತದ ನಂದಿನಿ, ಹಚ್ರಿ ರೆಕಾರ್ಡಿಂಗ್.
ಒಂದ್ ಮಿನಿಟ್ ರೀ. ಹಂಗಂದ್ರ ಅಣ್ಣ ಒಂದ್ ಮಾತು ಹೇಳ್ತಾನೆ ಇಲ್ಲಿ, ಕೈಲಾಸದಿಂದ ಅಲ್ಲ, ಈ ಕೈಲಾಸದಿಂದ ಎಲ್ಲಿ ಹುಲಜಂತಿಗೇನೋ ಶಿವ ಪಾರ್ವತಿಯವರು ಮುಂಡಾಸ್ ಬರ್ತದ.
ಕೈಲಾಸದಿಂದ ಹಚ್ರಿ. ಹಾ ಮುಂಡಾಸ್, ಹಾ ರೈಟ್, ಹಾ ಕೂನ್ ಏನು ಬರ್ತದ ಅಂತ ಕೇಳಿನ.
ಒಂದ್ ಮಾತಣ್ಣ, ಹಂಗೆ ಹಂಗೆ ಕೂನ ಏನು ಬರ್ತಂದ್ರ ಅಕ್ರ ಕೈಲಾಸದಿಂದ ಬರ್ಬೇಕಲ್ಲ ನಾ.
ಹಾ ಕೈಲಾಸ ಅಂದಿಲ್ಲಲ್ಲ, ಏ ಕೈಲಾಸದಿಂದ ಯಾಕ್ರಿ?
ಹಂಗೆ ಅಂದಕ್ರ
ಕೈಲಾಸ ಅರ್ಧರ ಆತದ ಇದು, ಕೈಲಾಸದಿಂದ ಹೆಂಗ್ ಬರ್ತದ? ಹಂಗೆ ಅಂತ ಕೇಳಿನ, ಕೈಲಾಸ ಅಂತ ಕೇಳಿಲ್ಲ ಅದಕ್ಕ.
ಹಾ ಹಂಗೆ ಹೆಂಗ ಹಾ
ಹಾ ಹಂಗೆ ಅಂದ್ರೆ ಹೆಂಗ, ಕೈಲಾಸದಿಂದ ಅಂತ ಕೇಳಿಲ್ಲ. ಹೌದು ಬರಾಬರಿ ಅದ. ನಾನ್ ನಿಮ್ ಪ್ರಕಾರ ಮಾತಾಡ್ತೀನಿ. ಮಾಧುಲಿಂಗ ಏನ್ ಕೈಲಾಸದಿಂದ ಬಂದವೇನ್ ಇಲ್ಲೇ ಹುಟ್ಟದವ ಮಾಧುಲಿಂಗ?
ಯಾರಿಗ್ರಿ? ಒಂದ್ ಮಿನಿಟ್ ಅಣ್ಣ, ಬರಬ್ಬರಿ ಐತಿ.
ಹಾ ನಿಮ್ಮಂಗೆ ಮಾತಾಡ್ತೀನಿ.
ನಾ ಒಂದ್ ಮಾತು ಹೇಳ್ತೇನೆ ನಿನಗ, ಒಂದ್ ಮಿನಿಟ್ ನಿಮ್ದು ಬರಾಬರಿ ಐತಿ.
ಹಾ ರೀ,
ಈ ಸದ್ದ ಶಿವ ಪಾರ್ವತಿಯವರು ಕೈಲಾಸದಿಂದ ಇಲ್ಲೇನೋ ಹುಲಜಂತಿ ಮಠಕ್ಕೆ ಮುಂಡ ಸೇರಿ ತರ್ತಾರ, ಹೌದಿಲ್ಲ?
ಹಾ ಹಾ ಬರ್ತಾರ ಬರ್ತಾರ, ಹೌದ್ರಿ.
ರೇವಣ ಸಿದ್ಧ ಆ ಒಂದ್ ಮಿನಿಟ್ ಹಂಗಲ್ಲ, ಶಿವನದಿಂದ ಬಂದವ್ರು ಸರ.
ಹಾ ಏ ರೇವಣ ಸಿದ್ದಂದ ಅದನ್ನ ಬಿಡ್ರಿ, ಉಳಿದಿದ್ದ ಈಟೆ ಮಾತಾಡೋದು ರೇವಣ ಏ ರೇವಣ ಸಿದ್ದಂತ ತಗೊಂಡ್ ನಾ ಏನ್ ಮಾಡ್ಲಿಕ್ಕೆ ಕೋಲಿ ಇಲ್ಲಿ ರೇವಣ ಸಿದ್ದನ ಕೆಲಸ
ಒಂದ್ ಮಾತಲ್ರಿ, ಈಗ
ಇದು ಮಾತಾಡ್ರಿ, ರೇವಣ್ ಸಿದ್ದನ್ ಮಾತಾಡಿ, ನಾವು ಈಗಿನ ಮಾತಾಡ್ರಿ.
ಇಲ್ಲ,
ಈಗ ಮಾಧುಲಿಂಗದ ಕೈಲಾಸದಿಂದ ಬರ್ತೈತಲ್ಲ ಪಾಲಿಕೆ, ಮಾಧುಲಿಂಗದ ಕೈಲಾಸದಿಂದ ಬರ್ತೈತೇನ ಪಾಲಿಕೆ?
ರೇ ರೇವಣ ಸಿದ್ಧ ಇಲ್ಲ. ಹೌದು. ಏ ಏನ್ ಆಡ್ತಾರ ಇದು? ಆಡ್ತಾರ ಆತದ್ರಿ. ಮಾಧುಲಿಂಗನ ಕೈಲಾಸದಿನ ಪಾಲಿಗೆ ಬರ್ ಹಂಗ ಅಡ್ಡ ಮಾತಾಡೋದು ಬ್ಯಾಡ್ರಿ.
ಸರ ಒಂದ್ ಮಾತ ನಿಮ್ಮ ರೆಕಾರ್ಡಿಂಗ್ ಏನೈತಿ ಹಂಗ ಅಂದಕರ ಒಂದ್ ಮಾತು ಹೇಳ್ತಿ ಸಿದ್ದಣ್ಣ, ಇಲ್ಲಿ ನಾ ಹೇಳೋದು ಕೇಳ್ರಿ
ಅಡ್ಡ ಮಾತಾಡೋದು ಹಂಗ ರಗಡದ ಕೈಲಾಸದಿಂದ ಒಟ್ಟು ಪಾಲಿಗೆ ಅಂದ್ರೆ ಕೈಲಾಸದಿಂದ ಬರ್ತಾವ ಭೂಮಿ ಮ್ಯಾಗಿನ ಎಲ್ಲ.
ಸರ. ಇಲ್ಲಿ ಒಂದ್ ಮಾತು ಹೇಳ್ತಾನ್ರಿ, ಈಗ ನಿಮ್ಮ ಗಾಡಿ ಮುಂದೆ ಬಂದದ, ಇಲ್ಲಿ ಒಂದ್ ಮಾತ ನಿಮ್ಮ ಗಾಡಿ ಮುಂದೆ ಬಂದದ, ಆ ಮುಂದೆ ಬಂದ ತಿಳ್ಕೊ, ಅವ್ರು ಹೆಂಗ ಹೋಗ್ಯಾರ ತಂದಾಕ್ರ ನೀವು ಹೆಂಗ ಬಂದಿರಿ ಹಂಗ ಬರ್ಬೇಕೇನಿಲ್ಲ.
ಹೆಂಗ್ರಿ? ಹಾ ಹೌದು. ಹಾ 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 ಹೌದು. ಅರೇ ನೀವು ನಿಮ್ ನಿಮ್ ಊರ ಕಡೆ ಅದ, ನನ್ನ ಊರು ಸಿಂದಗಿ ತಾಲೂಕದಾಗ ಅದ.
ಏ ಏ ಬಸವಣ್ಣ ರೂಟ್ ಬೇರೆ ಅವ, ಅದನ್ನ ಮಾತ ಹೆಂಗ ಅಂದಕ್ರ ಇಲ್ಲಿ ಹೆಂಗ ಪವಾಡಕ್ಕ ಹಂಗ ಖೂನ್ ಆಗ್ಬೇಕಿಲ್ಲಿ
ತಡ್ರಿ. ಏ ಹಂಗಲ್ಲ, ಏ ತಡ್ರಿ, ಕಮಿಟಿ ಕಮಿಟಿ ಅವ್ರು ಹೇಳ್ರಿ
ನಾವು ಬೂದಾಳದಿಂದ ನಾವು ಬಂದೇವಿ.
ಖೂನ ಖೂ
ಒಂದೇ ಸೆಕೆಂಡ್.
ಈ ಸದ್ದ ಸಿದ್ದಣ್ಣವ್ರು ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯಿಗೆ ಮುಂಡಾಸು ಕೊಟ್ಟಾನ, ಗುರುವಿನಲ್ಲಿ ದುಡ್ದಾನವ, ಅವನಿಗೆ ಮುಂಡಾಸು ಕೊಟ್ಟಾನ, ಹಂಗೇನೆ ಅಮೋಘ ಸಿದ್ದನ ಪರಮಾತ್ಮನಲ್ಲಿ ದುಡ್ದಾನ, ಅವನಿಗೆ ಏನು
ಹಾ ರೀ ಹಾ ರೀ ಹಾ ರೀ ಹಾ ರೀ
ಚಟ್ಟಿ ಅಮಾಸಿಗೆ ಅವನಿಗೇನು ಖೂನದ ಅವ್ರು ಕೇಳ.
ಹಾ ಅಟ್ಟೆ ಖೂನ್ ಅಂತ ಹೇಳತ್ತೆ.
ನೀವು ಅದಕ್ಕೆ ಏನ್ ಹೇಳ್ತೀರಿ ಉತ್ತರ ಹೇಳ್ರಿ.
ಯಾವಾಗ ಅದಕ್ಕೆ ನಮಗ್ ಸಿಕ್ಕಿಲ್ಲ ಅಂತ ಹೇಳಿ ಅಣ್ಣ.
ಕೈಲಾಸದಿಂದ ಹಿಂಗ ಹೇಳಿಲ್ಲ ಅವರು, ದುಡ್ಕೊಂಡಾನ ಆದ್ರ ಕರೆ ಬಂದು ಹಾಂಗ ಮಾತಾಡಬೇಡ್ರಿ.
ಅಣ್ಣ ಹೇಳು ಹೆಂಗ್ರಿ ಹೆಂಗ ಬರ್ತದ ಹಂಗೆ.
ಹಂಗ ನಾ ಹೇಳ ತಿಳ್ಕೊ ಏನ್ ಹೇಳ್ತೇನ್ರಿ ಒಂದ್ ಮಿನಿಟ್. ಮುಂಡಾಸ್ ಹ್ಯಾಂಗ ಪರಮಾತ್ಮ ಕೊಡ್ಕೊಂಡನ್ರಿ,
ಏ ಅವ್ರು ಹೇಳ್ದಂಗೆ ರೀ, ಹೆಂಗ ಬರ್ತದ ಹಂಗೆ ಹೇಳ್ಬೇಕಲ್ಲ.
ನಾವ್ ಹೇಳ್ದಾಗ ನಾ ತಿಳ್ಕೊಬೇಡ, ನಾವ್ ಹೇಳ್ದಾಗನು ತಿಳ್ಕೊಬೇಡ್ರಿ ನೀವು. ಮಾಳಿಂಗರಾಯ ಗುರು ಪರಮಾತ್ಮನಲ್ಲಿ ಮುಂಡಾಸ್ ಪಡ್ಕೊಂಡಾನ, ಗುರುವಿನ ಸೇವಾ ಮಾಡ್ಯಾನ, ಅಮೋಘ ಸಿದ್ದನು ಗುರುವಿನ ಸೇವಾ ಮಾಡ್ಯಾನ, ಮಾಳಿಂಗರಾಯಗ ದೀಪಾವಳಿಗೆ ಮುಂಡಾಸ ಸುತ್ತಾರ.
ಹಾ ರೀ ಹಾ ರೀ ಹಾ ರೀ ಹಾ ರೀ
ಹಂಗ ಪರಮಾತ್ಮನ ಖೂನ ಚಟ್ಟೆ ಅಮಾಸಿಗೆ ಏನದ ಅವ್ರು ಕೇಳ್ಯಾರ.
ಹಾ ಅದನ್ನೇ ಹೇಳಲಾಕತ್ತೀವ್ರಿ ನಾವು.
ಬರಬರಿ ಅದ.
ಚಟ್ಟೆ ಅಮಾಸಿಗೆ ಏನು ಖೂನ್ ಅದ?
ಏ ಮಾಧುಲಿಂಗ, ಓ ಆಯ್ತು ಬರಬರಿ ಆದ್ರೆ ಆ ಬರಬರಿ ಒಂದೇ ಸೆಕೆಂಡ್.
ಹಾ ಅದನ್ನೇ ಹೇಳಲಾಕತ್ತೀವಿ ಹೋಣ, ನಾನು ಹಂಗೆ ಹೇಳಲಾಕತ್ತೀನಿ.
ಮಾಧುಲಿಂಗ ಮಾದೇವನ ಹೋಗ್ತಾರಲ್ಲ, ಬಂದು ಭೇಟಿ ಕೊಡ್ತಾನ, ಅದೇ ಕೂನ ಅಂತ ಹೇಳಕತ್ತೀನ.
ಅದೇ ಹೆಂಗ ಆಕತ್ರಿ ಸರ, ಹೆಂಗ್ ಹೇಳ್ತೀರಿ ನೀವು?
ಅದು ನೀವಲ್ಲ ಅಂತಂದ್ರೆ ನಾ ಏನ್ ಮಾಡ್ಲಿ? ನೀವಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಹಂಗಿತ್ತಂದ್ರ ನಮ್ಮ ಮಠ ಮನೆ ಹೋಗ್ರಿ ಸರ್. ಹಂಗಲ್ರಿ ಸರ, ಹಂಗ ಹೆಂಗ್ ಬರ್ತದ್ರಿ ಮಾಧುಲಿಂಗ ಬ್ಯಾರೆ ಊರು ಪಲ್ಲಕ್ಕಿ ಬರ್ತಾವ.
ನೀವಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ನನ್ನ ಪ್ರಶ್ನೆ ಉತ್ತರ ಅದೇ. ಅರೇ
ಪ್ರಶ್ನೆಕ ಅದಕ್ಕೆ ಸಂಬಂಧ ಇಲ್ರಿ ಸರ.
ಅದು ನೀವಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಯಾಕ ನಾ ಪ್ರಶ್ನೆ ಸರ ಒಂದ್ ಮಾತು ಹೇಳ್ತೀನಿ ತಿಳ್ಕೊರಿ, ನನ್ನ ಪ್ರಶ್ನೆಗೆ ನಿಮ್ಗೆ ಯಾಕೆ ನನಗೆ ಸಿಕ್ಕಲ್ಲ ತಂದೆ ಅಂದಿನ ಗೊತ್ತೇನ್ರಿ?
ನಾ ಪ್ರಶ್ನೆ ಕೇಳ್ದವ್ ನನಗೆ ಉತ್ತರ ಕೊಡ್ತಾನ ಹೇಳಿನಿ. ಹಾ
ಇದಕ್ ಕೊಂಚಿ ಹಚ್ಚಬಾರ್ದ ತಿಳ್ಕೊಂಡೆ ನನಗ್ ಗೊತ್ತಿರತ್ ನಿಮ್ಮ ಮೊಬೈಲ್ ಯಾಕೆ ಬಿಡಿಸ್ಕೊಳತ್ತೀನಿ ಅದನ್ನ ಹೇಳ್ರಿ.
ತೋ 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 ನಾ ಏನ್ ಹೇಳಿನಿ?
ನೀವು ಹೆಂಗ್ ಹೇಳ್ತೀರಿ?
ಪ್ರಶ್ನೆ ನಾ ಕೇಳಿನಿ, ನಾ ಉತ್ತರ ಹೇಳಿನಿ. ಈಗ ಮಾಧುಲಿಂಗ ಪರಮಾತ್ಮ ಭೇಟಿ ಕೊಡ್ತಾನ.
ಅಲ್ಲಿ ಹೆಂಗ ಕೈಲಾಸದಿಂದ ಬರ್ತೈತಿ ಅದ್ರ ಹಂಗ ಬರ್ಬೇಕ್ರಿ ಸರ.
ಅಡ್ಡ ಮಾತಾಡಿದ್ರೆ ಏನ್ ಹೇಳ್ತಾರ್ರಿ?
ಅಡ್ಡಾಗ ಪ್ರಶ್ನೆ ಅಡ್ಡ ಆಗುದು ನಿಮ್ಮದಿದು
ನಾ ಕೈಲಾಸದ ಕೇಳೇ ಇಲ್ಲ,
ಒಂದ್ ಮಿನಿಟ್ ತಿಳ್ಕೊ, ಒಂದ್ ಮಿನಿಟ್ ತಿಳ್ಕೊ.
ಅಣ್ಣ, ಹೆಂಗ ಆಕತಿ ವಿಚಾರ ಮಾಡಿ ನೀವು
ಕೈಲಾಸದ ಕೇಳಿಲ್ಲ,
ಈ ಸದ್ರಿ ಅವರು ಚಟ್ಟೆ ಮಸಿಗೆ ಬಂದು ನೀವು ಭೇಟಿ ಕೊಡ್ತಾರಂತ ನೀವು ಹೇಳಿಲ್ಲ,
ಮೊದಲ್ರಿ. ಹಾ ರೀ, ಯಾರ್ರಿ
ಹೇಳಿಲ್ಲ.
ನೀವು ಹೇಳಿಲ್ಲ, ನೀವು ಹೇಳಿಲ್ಲ.
ಸರ್? ಹಾ ನಾ ಹೇಳಿಲ್ರಿ.
ನಾ ಇಲ್ಲೇ ಕೇಳ್ದಾವಿದ್ದೀನಿ
ಹಾ
ಹಾ ನಾ ಹೇಳಿಲ್ರಿ, ನಾ ಬರೋದ್ರ ಅಂತ ಹೇಳಿಲ್ಲ, ಒಂದೇ ಮಾತು ಹೇಳಿನಲ್ರಿ.
ಚಂದ, ನೀವು ಹೇಳಿಲ್ಲ. ಅವ್ರು ಏನಂತಾರ, ಚಟ್ಟೆ ಮಸಿಗೆ ಪರಮಾತ್ಮ ಅವತಾರದ ಬಂದು ಕೊಟ್ಟನಂತ ಅವ್ರು ಹೇಳ್ತಾರ, ಅವ್ರು ಹೇಳ್ತಾರ.
ಎಲ್ಲಿ ಹೆಂಗ್ರಿ, ಎಲ್ಲಿ ಅಂದ್ರಿ ಪರಮಾತ್ಮ ಇದ್ರ ಕೈಲಾಸನ ಬಂದ್ ಕೊಟ್ಟದ್ರಿ?
ಯಾರಿ ನಾವಲ್ರಿ ಅವ್ರ ಪ್ರಶ್ನೆ ಕೇಳ್ತಾರ.
ಓ ಆಡ್ತಾನೆ ಮಾತಾಡ್ತಿರಲ್ರಿ ನೀವು. ನೋಡ್ರಿ, ಕಮಿಟಿ ಅವ್ರಿಗೆ ಅಡ್ಡ ಮಾತಾಡಿದ್ರೆ ಏನ್ ಹೇಳ್ತಾರ? ಇಡತನ ನಾ ಚಂದೆ ಮಾತಾಡ್ಲತ್ತೀನಿ, ಬರೀ ಅಡ್ಡ ಹರಗ್ಲತ್ತೀರಲ್ಲ.
ಯಾ ಏ ಸರ ಕೂನ್ ಅಂದ್ರ ಅಣ್ಣ ಒಂದ್ ಮಾತು ಹೇಳಿ ತಿಳ್ಕೊ,
ಓ ತರ್ರಿ, ಓ ಸ್ವಲ್ಪ ಶಾಂತ ರೀ. ನಾ ಪ್ರಶ್ನೆ ಕೇಳೀನಿ, ಹೌದಾ? ನಾನು ತಡ್ರಿ, ನೀವು ಅಲ್ಲ ನಿಮ್ಗೆ ಬರ್ಲ ಅಂದಿರಿ. ನಾನು ಪ್ರಶ್ನೆಗೆ ನಾ ಉತ್ತರ ಹೇಳಿನಿ. ಈ ನೀವು ಪ್ರಶ್ನೆ ಕೇಳಿರಿ, ನಿಮ್ ಪ್ರಶ್ನೆಗೆ ನೀವು ಉತ್ತರ ಹೇಳೋದು ಅಟ್ಟೆ.
ಉತ್ತರ ಕರೆಕ್ಟ್ ಇಲ್ಲ. ಹೆಂಗೆ ಹೆಂಗ ಹೇಳ್ತೀರಿ ನೀವು?
ನೀ ಹೇಳಿದ್ರೆ ನಾ ಕೇಳಕ್ ಹೋಗ್ಲಿ. ನೋಡು, ನೀ ನೋಡ್ರಿ ನೋಡ್ರಿ,
ಹೆಂಗ ಹೇಳ್ತಿ? ಇದಕ್ಕ ಕೂನ್ ಬೇಕಲ್ಲ ಕೂನ. ಈ ಸದ್ದ ದೀಪಾವಳಿ ಒಂದ್ ಮಾತು ಹೇಳ್ತೀನಿ, ದೀಪಾವಳಿಯಲ್ಲಿ ಕೂನದ ಈಗ ನಿಂದ ದೀಪಾವಳಿಗೆ ಕೂನದ
ಪರಮಾತ್ಮ ಬಂದು ಭೇಟಿ ಕೊಡ್ತಾನ ಅಂತ ಹೇಳತ್ತೀನಿಲ್ಲ. ಹಾ ರೀ, ಹಾ ಹೇಳ್ಬೇಕು.
ಈ ಸದ್ದ ನೀವು ಅವ್ರ ಉತ್ತರ ತಪ್ಪದತ್ತೀರಿ ನೀವು.
ಅಣ್ಣ. ಒಂದ್ ಮಾತ ಸರ, ಒಂದ್ ಮಾತ ನಾವು ಉತ್ತರ ಕೂನ್ ಅಂದಾಕ್ರ ಈ ಸದ್ಯ ಇಲ್ಲಿ ನೋಡ್ಲಕ್ಕ ಕೂನ್ ಗುಡಿ ಅದಲ್ರಿ. ನಾ ಹೇಳೋದು ಕೇಳ್ರಿ, ಇಲ್ಲಿ ಇಲ್ಲಿ ನೋಡ್ಲಕ್ಕ ಕೂನ್ ಗುಡಿ ಅದ್ರಿ.
ಹಾಂ ರೀ, ಆಯ್ತಲ್ರಿ.
ಹಾ ರೀ, ಈ ಸದ್ದ ನೋಡ್ಲಕ್ಕಲ್ಲಿ ಕೂನ್ ಈ ಸದ್ ಮುಂಡಾಸ, ಇದು ದೀಪಾವಳಿ ಮುಂಡಾಸ ಆಕೈತ್ರಿ, ಹೌದಿಲ್ರಿ?
ಹಾಂ ರೀ,
ಇಲ್ಲಿ ನಮ್ಮ ರಾಜ್ಯ ಬಿಟ್ಟು ಬ್ಯಾರೆ ರಾಜ್ಯದಿಂದ ಬರೇ ಮುಂಡಾಸ ನೋಡ್ಲಕ್ಕ ಬರ್ತದ್ರಿ ಇಲ್ಲಿ.
ಪಾಲಿಕೆ ಪಾ
ಅಣ್ಣಾರು ಈಗ ಅಲ್ಲ ಅಂತೇಳಿ ನೀವು ಅಂದಿರಿ.
ಒಂದೇ ಸೆಕೆಂಡ. ಹಾ, ಇಲ್ಲಿ ಮುಂಡ ಓ ಹಾ ಆಯ್ತ್ರಿ.
ಅಲ್ಲ ತಾರ ರೊಕ್ಕ ಏನ್ ಹೇಳಕತ್ತೀರಿ?
ಬ್ಯಾರೆ ರಾಜ್ಯದಿಂದ ಮುಂಡಾಸ್ ನೋಡ್ಲಿಕ್ ಬರ್ತಾರ, ಮತ್ತ ಅರಕೇರಿ ಬೆಟ್ಟಿ ನೋಡ್ಲಿಕ್ ಹೋಗ್ತಾರ ಏನ್ ಎದಕ್ ಹೋಗ್ತಾರ್ರಿ?
ಯಾರಿ
ಬೆಟ್ಟಿ ನೋಡ್ಲಿಕ್ ಹೋಗ್ತಾರಿಲ್ಲ,
ನೋಡ್ಲಿಕ್ಕೆ ಹೋಗ್ತಾರೆ.
ಯಾರಿಗೆ ಬೆಟ್ಟಿಲೆ ಬೇರೆ ಒಂದ್ ಮಾತು ಹೇಳ್ತಾರ ಮಾಸ್ತರ, ಬೆಟ್ಟಿಲೆ ಬೆಟ್ಟಿಲೆ ಸಂಬಂಧ ಇಲ್ಲ ಅದು.
ಮತ್ತ ಹೋತ್ರ ಬರಬರಿ ಐತಿಲ್ರಿ. ಅಲ್ಲೇ ಮತ್ತೆ ಬೆಟ್ಟಿನೇ ಬೇರೆ ಆತ. ಓ ಹಾ ಹಾ ಸುಮ್ಕೊಂಡ್ರಿ.
ಯಾರು ಏನ್ ಮಾತಾಡತ್ತಿ? ಹೆಂಗ ಕೂನ್ ಐತೆ ಅಲ್ಲಿ?
ಹಾ, ಅಡ್ಡ ಮಾತಾಡ್ಬಾರ್ದು,
ಸರ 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 ನನ್ನ ಮಾತು ಕೇಳ್ರಿ. ಈ ಸದ್ದ ಅವ್ರ ಉತ್ತರ ಬರೋಬರ ಆಯ್ತು ಸರ.
ಪ್ರಶ್ನೆ ಅರ್ಥ ಆಗೈತೇನ?
ಈ ಸದ್ದ ನಿಮ್ಮ ಉತ್ತರ ಸರ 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 ಸರ.
ಯಾರು ಯಾರಿಗೆ ಮತ್ತೆ ಕೇಳೋ? ನಾ ಕೇಳಿ, ಅವ್ರು ಕೇಳ್ಯಾರ. ಕೇಳದವ್ರು ಯಾರು?
ಹೊಟ್ಟೆ ಏನೂ ಇಲ್ರಿ. ಓ ಓ ಒಂದು ಸೆಕೆಂಡ, ಒಂದೇ ನಿಮಿಷ, ನಾ ಒಂದು ಮಾತು ಹೇಳ್ತೀನಿ, ಹೆಚ್ಚಿಂದ ಏನೂ ಇಲ್ಲ. ಅವರು ಬೇಡ ಕಚ್ಚಾಡೋದು. ಒಂದೇ ಸೆಕೆಂಡ್, ಒಂದ್ ಸೆಕೆಂಡ್, ನಾ ಅದು ಒಂದ್ ಸೆಕೆಂಡ್ ರೀ, ನಂದು ಒಂದು ಮಾತ. ಕಚ್ಚಾಡೋದು ನಾವು ಬೇಡ, ನೀವು ಬೇಡ, ಹೌದಾ? ನಾಲ್ಕು ಮಂದಿ ಹಿರಿಯರು ಅದಾರ. ಸಿದ್ದು ನಿಂದ ತಪ್ಪಂದ್ರ ನಾ ತಪ್ಪಾಗ್ಯದತ್ತೀನಿ, ಮಾಸ್ತರ ನಿಂದ ತಪ್ಪಂದ್ರ ನೀ ತಪ್ಪಾಗ್ಯದ ಅಂದ್ಬಿಡು. ಇದು ಇಟ್ಟೆ ನಾ ಏನೂ ಅನ್ನಲ್ಲ.
ಯಾರಿಗೆ? ಒಂದ್ ಮಿನಿಟ್.
ನಾಲ್ಕು ಮಂದಿ ಹಿರಿಯರು ಹೆಂಗತ್ತಾರ ಹಂಗ,
ಏ ಕಕ್ಕ, ಏನ್ ಗೊತ್ತಾಯ್ತು ತಾಯಿ ಹೊಡೆದಪ್ಪ ನೀ?
ಹಲೋ ಹಲೋ,
ಇದು ಹಿರಿಯರು ಹೆಂಗತ್ತಾರ ಹಂಗ.
ಎರಡು ನಮ್ಮನೆವ ತಪ್ಪ ತಡಿತಾರ.
ಇಲ್ಲ ಹೇಳ್ಬೇಕಲ್ರಿ. ಮತ್ ಹಿರಿಯರ್ ಅಲ್ಲಿ ನೀವು ನಮ್ ತಪ್ಪ ನಂದೇ ತಪ್ಪ ಹಂಗಂದ್ರ ಹೆಂಗ? ಹಿರಿಯರ್ ಹೆಂಗತ್ತಾರ ಹಂಗ. ನಂದು ಸುಮ್ಮನೆ ಕಚ್ಚ
ಹಂಗಂದ್ರ ಕೂನ್ ಬೇಕಣ್ಣ ಒಂದು ಮಾತ.
ಅಡ್ಡವಾದ ಅಡ್ಡವಾದ ಮಾಡಿದ್ರೆ ಏನೂ ಉಪಯೋಗ ಇಲ್ಲ ನಾವನ. ಹಾ ಬಿಡು ಹೋಗ್ಲಿಕ್ಕೆ ಸಾಕು. ಹಿರಿಯರು ಹೇಳಿದ್ರು. ಹಾ
ಏನಣ್ಣ ಯಾರಿಗ್ರಿ?
ಅವ್ರು ಬರ್ತಾರೆ
ಹಾ ಅವ್ರ ಪ್ರಶ್ನೆ ಕೂತ್ರ ನೀವು ಕೇಳ್ರಿ.
ಅಣ್ಣ ಗೊ ಹೇಳಿ ನಾವು ಇಲ್ಲ ಅಂತ ಹೇಳಕತ್ತಿಲ್ಲ. ಇದಕ್ಕ ಹಚ್ಚ ಮಾಡತೇಳೆ ನಾವು ಗೊತ್ತಿಲ್ಲ ಅಂತ ಹೇಳಿ ಅದಕ್ಕೆ ಸರಿಯಾಗಿ ಉತ್ತರ ಬರ್ಬೇಕಿಲ್ಲ.
ಆಯ್ತು, ಅವ್ರ ಪ್ರಶ್ನೆಗೆ ಅವ್ರ ಉತ್ತರ.
ಸರ.
ಉತ್ತರ ನಮಗಾರ ಗೊತ್ತಾಗಬೇಕಿಲ್ಲ, ಸರಿಯಾಗಿ ಉತ್ತರ ರೀ. ಉತ್ತರ ನಮಗಾರ ಕರೆಕ್ಟಾಗಿ ಗೊತ್ತಾಗಬೇಕಿಲ್ಲ.
ಈ ಸದ್ದ
ಏ ಬಿಡ್ರಿ, ಮಂಗಳಾರತಿ ಮಾಡಿ ಹೋರಿ, ಬಿಡ್ರಿ ಹೋರಿ.
ಹಾ ಆಯ್ತು, ಈಗ ಇದೊಂದು ವಿಷಯ ಅಲ್ಲ. ಹಾ ಇದು ಬಿಡ್ರಿ, ಇದ್ರು ಹಿಂದ್ರಗಡೆ ಆಗಿದ್ದು. ಓ ತಡ್ರಿ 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 ತಡ್ರಿ, ಬರಬರಿ.
ಏ ಮಂಗಳಾರತಿ ಮಾಡ್ರಿ.
ಇಲ್ಲ ಪಂತಿಯವರ ಪಂತಿಯವರ ಮಾತಾಡೋನು. ಓ ಓ ತಡ್ರಿ ತಡ್ರಿ, ಪಂತಿಯವರ ನಾವು ಪ್ರಶ್ನೆ ಮೊದಲು ನಾವು ಕೇಳಿವಿ. ಒಂದೇ ಸೆಕೆಂಡ್, ಮೊದಲು ನಾವು ಕೇಳಿವಿ, ಇದು ನಮ್ಮ ಚರ್ಚೆ ನಡೆದದ. ಅವರು ದಮ್ ತಮ್ ದಮ್ ದಮ್ ತಡ್ರಿ, ಒಂದೇ ಸೆಕೆಂಡ, ಪಂತಿಯವರೇ ಮಾತಾಡೋನು. ಓ ಒಂದೇ ಸೆಕೆಂಡ್, ಪಂತಿಯವರ್ ಹೋಗೋನು. ಒಂದೇ ನಿಮಿಷ ನಿಂದ್ರಿ. ಪ್ರಶ್ನೆ ನಾವು ಕೇಳಿವಿ, ನಮ್ಮದು ನಡೆದದ ಈಗ ಒಪ್ಕೊಂಡೆ. ಇದಕ್ಕಿಂತ ಮೊದಲ ಕಲ್ಲೂರು ಒಡೆ ಹುಚ್ಚತ್ತಿ ಅವ್ರು ಅಂದಾರ. ನಾ ಪ್ರಶ್ನೆ ಕೇಳೋಕ್ಕಿಂತ ಮೊದಲು ಅಂದಾರ, ಅದನ್ನು ಕೇಳಿನಿ. ಅಲ್ಲಿದೇನು ಶುರು ಅಲ್ಲಿ ಬಡ್ಡಿ ಮತ್ತೆ ಅದೇ ಅಲ್ಲ. ಕಲ್ಲೂರು ಒಡೆಗೆ ಎಲ್ಲಿ ಹುಚ್ಚಂದಾರ, ಯಾವ ಮಠ ಮನ್ಯಾಗ ಅಂದಾರ, ಅದು ಹೇಳತ್ತೇಳ್ರಿ.
ಹಾ ಆಯ್ತಲ್ರಿ. ಒಂದು ಮಾತ ನನಗೆ ಹಿರಿಯರು ಹೇಳೋದು ಪ್ರಕಾರ ರೀ ಅಣ್ಣ, ಒಂದು ಮಾತು ಹೇಳ್ತೇನೆ ರೀ.
ಸುಮ್ಕೊಂದ್ರಿ ಹಾ ಹೇಳತ್ತೇಳ್ರಿ. ಏ ಯಾ ಹಿರಿಯ ಹೇಳೇನು ಹೇಳ ನಮಗ.
ಅದೇ ಹೇಳೇ ತೋರಿಸ್ತೀನಿ ನಿನಗೆ ರೆಕಾರ್ಡಿಂಗ್ ಹೇಳ.
ಹಾ ತೋರ್ಸು, ಹಚ್ಚ ಹಾ ಹೇಳ, ಹಾ ಹೇಳಸು.
ಒಂದು ಮಿನಿಟ, ನಮಗೆ ಹಿರಿಯರು ಹೇಳೋದು ಪ್ರಕಾರ ಐತಿ, ಅವ್ರಿಗೆ ಮಠ ಮನೆ ಹಚ್ಚಿ ಕೊಟ್ಟು ಬಿಡು.
ಹಾ ಹಚ್ಚ, ಮಠ ಮನೆಯವ್ರ ಹೆಸರು ಹೇಳ್ರಿ, ಯಾರು ಅವ್ರ ಹೆಸರು ಹೇಳ್ರಿ, ಹಚ್ಚ. ಹಾ ಮಠ ಮನೆಯವ್ರ ತರ್ರಿ, ನಾನು ಕಲ್ಲೂರವ್ರಿಗೆ ಫೋನ್ ಹಚ್ತೀನಿ.
ನಾಲ್ಕೈದು ಮಂದಿಗೆ ನಾವು ಕೇಳಿವ್ರಿ, ನನಗೆ ಎಷ್ಟು ತಿಳಿದ ಹೇಳಿ ಇವತ್ತು ಹೇಳಿವು.
ಏ ನೀವು ಐವತ್ತು ಮಂದಿ ಕೇಳ್ರಿ. ಏ ಅಪ್ಪಿ, ಏ ಆಯ್ತು, ಯಾವ್ರವ್ರ ಮಠ ಮನೆಯವ್ರ ಹೆಸರು ಹೇಳ್ರಿ.
ನನಗೆ ನಾಲ್ಕೈದು ಮಂದಿಗೆ ನಾವು ಏನು ಕೇಳಿದೀವಲ್ಲ
ಹಾ ಆಯ್ತು ಆಯ್ತು ಆಯ್ತು. ಹಾ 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 ಮಠ
ಮಠ ಮನೆಯವ್ರಿಗೆ ಹಚ್ಚ್ರಿ, ಮಠ ಮನೆಯವ್ರಿಗೆ ಹಚ್ಚಿ ಕೇಳ್ತಾರೆ ಗೊತ್ತೇ ಆಗ್ತಾರಿಲ್ಲ.
ಯಾರಿಗ್ರಿ ನಮಗೆ ಹೇಳು, ಒಂದು ಮಾತು ಹೇಳ್ತಾನ.
ಮನೆಯವ್ರಿಗೆ ಹಚ್ಚಿ ಹೇಳ್ರಿ. ಓ ಮಠ ಮನೆಯವ್ರು ಬೇಕು ನಮಗೆ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಕೇಳವಲ್ಲ, ಮಠ ಮನೆಯವ್ರದು.
ಆ ಒಂದ್ ಮಿನಿಟ್ ಆಯ್ತಿಲ್ಲ.
ಹಾ
ಇದ್ರು ನನ್ನ ಮಠ ಮನೆಗೆ ಒಪ್ಪಿಸೇ ಹ್ಞೂ ಹ್ಞೂ ಅನಿಸ್ಬಿಡು, ಆರತಿ ಮಾಡು.
ಯಾವುದು?
ಇದನ್ನ ಏನು ಪ್ರಶ್ನೆ ಕೇಳಿ ಅಮೋಷಿದ್ದು ಇದ್ರು ನಮ್ಮ ಮಠ ಮನೆಯವ್ರಿಗೆ ಹ್ಞೂ ಅನಿಸಕ್ಕೆ ಆರತಿ ಮಾಡಿಸು.
ಹಾ ಏ ಮೊದಲು ನಾನು ನೋಡ್ರಿ ಅಡ್ಡ ಮತ್ತೆ ಅಡ್ಡ ಇಲ್ಲ ನೋಡಿ, ಅಡ್ಡ ಮಾತಾಡ್ದೆ.
ಎರಡೂ ಬೇಕಲ್ರಿ ಸರ.
ಮೇಡಮ್.
ಇದು ದಂಡಿ ತೆಗೀರಿ.
ಹಾ ಹಾ
ಹಾ ರೀ, ಎರಡು ಕೂಡ ಮಠ ಮನೆಗೆ ಅದನ್ನು ಮಠ ಮನೆಗೆ ಹೂಣಸ್ರಿ, ಇದ್ರ ಮಠ ಮನೆಗೆ ಹೂಣಸ್ರಿ ಅಂತ.
ಅದೇ ಮತ್ ಮಾಧುಲಿಂಗನ ಪಾಲಿಗೆ ಬರ್ತದಂದ್ರ ಬರ್ತದಂದ್ರ ಮಾಧುಲಿಂಗನ ಪಾಲಿಗೆ ಅಡ್ಡ ಮಾತಾಡಿದ್ರೆ ಕೆಲಸ ಬರೇ ಅಡ್ಡ ಬರೇ ಅಡ್ಡ ಏ ಬರೇ ಅಡ್ಡ ಅಡ್ಡ ಮಾ ಅಡ್ಡ ಮಾತಾಡಿದ್ರೆ ಏನು ಕೆಲಸ ಇಲ್ಲ.
ಯಾವುದು ಇದು ಖೂನ್ ಆಗ್ಬೇಕು. ಖೂನ್ ಇದು ಪ್ರಶ್ನೆ ಹೆಂಗ ಬೆಳೆದ ರೆಕಾರ್ಡಿಂಗ್ ಬಿಡುದು ಇದೇ ಪ್ರಕಾರ ಆಗ್ಬೇಕು. ಮಾಸ್ತರ ಅಡ್ಡ ಮಾತಾಡಿ ಬಾಯಿ ಓಟ್ ಮಾಡೋದಿಲ್ಲ ಇಲ್ಲಿ. ನೀ ಹೆಂಗಾಗ ಕೈಲಾಸದ ಬರ್ತೈತೆ ಅಂದಿ ನೋಡು, ಹಂಗ ಖೂನ್ ಆಗ್ಬೇಕ. ಕೈಲಾಸದಿಂದ ಹೆಂಗ ಬರ್ತೈತೋ ಹಂಗ ಖೂನ್ ಹೋಗತ್ತ ಹೇಳಿದಿ.
ಅಡ್ ಅಡ್ಡ ಮಾತಾಡಿದ್ರೆ ಏನು ಕೆಲಸ, ಮತ್ತೆ ಅಲ್ಲಿಗೆ ಹೋದ್ರ ನೋಡಿ
ನೀ ಹೆಂಗ ಹೇಳಿದಿ ನೋಡು,
ಕೈಲಾಸದಿಂದ ಪಾಲಕ್ಕೆ ಬರುತ್ತೆ ತೋರ್ಕೋಬೇಡ್ರಿ.
ಅಲ್ಲ.
ಮೊದಲ ಕಲ್ಲೂರು ಕಡಿಮೆ ಮಾಡೋದು ಸಿದ್ಧಾಂತ ಮಾಡ್ರಿ.
ಹಾ ಹಾ ಓ ಏ ಬಿಡ್ರಿ, ನಿಮ್ಮ ನೀವು ಹೇಳಿ ಚಂತನ ಹೇಳಿದ್ರು ಅಟ್ಟೆ ಹಣೆ ಬರೋ ಆರತಿ ಮಾಡಿಸ್ಬಿಡ್ರಿ ತಿಳಿತು.
ಒರೆ ಅದು
ಕೈಲಾಸದಿಂದ ಮುಂಡಾ ಸಾಯರಿ ಹೆಂಗ ಬರ್ತದ ಹಂಗ ಹೇಳ್ಯಾರ ಹೋಣ, ಹಂಗ ಪ್ರಕಾರ.
ಈಗ ಇವತ್ ಚಂತನ ಅಟ್ಟೆ ಹೇಳುದದ ಬರೇ ಅಡ್ಡ.
ಈ ಸದ್ರಿ.
ನಾಲ್ಕು ನಾಲ್ಕು ಮಂದಿ ನೀವು ಚಂತನ ಹೇಳ್ರಿ, ಅದೇ ಒಂದೇ ಅದು.
ಏ ಬೆಟ್ಟಿ ಎಲ್ಲ ಕಡೆ ಆಗೈತ ಸತ್ ನಮ್ಮ ಊರಾಗ ಯಾಕ ಅದ್ರ ಎಲ್ಲ ಬರ ಪವಾಡ ಅದು. ಅದನ್ನು ಯಾವ ರಾಜ್ಯ ಜಿಲ್ಲದು? ಯಾರು ನಮ್ಮ ಊರಿಗೆ? ನಿಮ್ಮ ಊರ ಬೆಟ್ಟಿ ಅದಕ್ಕೆ ಎಲ್ಲ ಕಡೆ ಇರೋದಿಲ್ಲೇನು? ಎಲ್ಲಿ ಬೆಟ್ಟಿ? ಅಂದ್ರೆ ಬೆಟ್ಟಿ ನೋಡಿ ಬಿಟ್ಟು ಅದಕ್ಕೂ ಬರಂಗಿಲ್ಲ, ಅಲ್ಲಿ ಬೆಟ್ಟಿನೇ ಆಗಲ್ಲ, ಮುಂಡಾಸ ಆಗಂಗಿಲ್ಲ.
ಏ ಹೌದು, ಮತ್ತ ಹಂಗಂದ್ರ ಹೆಂಗ್ರಿ? ಯಾರಿ ಬೇಕಲ್ಲ ಹೋಲ್ ಬಿಡ್ರಿ.
ಬೆಟ್ಟಿದ ಏ ಅಣ್ಣ, ಬೆಟ್ಟಿದ ಮಾತಾಡತ್ತೀವಿ, ಬೆಟ್ಟಿದ ಮಾತಾಡು.
ಓ ಅವ್ರ ಜೋಲ್ ಹೋಗ್ಯದ, ಅವ್ರಿಗೆ ಬರಲ್ಲ ಅಂದಾರ ಬಿಡ್ರಿ, ಬರಲ್ಲ ಅಂದಾರ ಬಿಡ್ರಿ, ಹಾ ಬರಲ್ಲ ಅಂದಾರ ಬಿಡ್ರಿ.
ಸುಮ್ಮನೆ ಏನಾರ ಮಾತಾಡ, ಬೆಟ್ಟಿದ ಮಾತಾಡ್ತೀವಿ, ಬೆಟ್ಟಿದ ಮಾತಾಡುದು.
ಹಾ ಗಪ್ರಿ ಗಪ್ರಿ.
ಸೋಮವಾರ ಸೋಮವಾರ ಪದ ಗೊತ್ತಾಯ್ತು.
ಹಾ
ಸೋಮವಾರ ಮಂಗಳಾರತಿ ಮಾಡಿಬಿಡ್ರಿ.
ಮಹಾರಾಜ್ ಕಿ ಜೈ, ಸಿದ್ಧಲಿಂಗ ಮಹಾರಾಜ್ ಕಿ ಜೈ, ಏಳಪ್ಪ ಕಿ ಜೈ.
ಅಲ್ಲೇ ಹತ್ರ ಸಿದ್ಧನೆ ಬರಕ್ಕೆ ಕೇಳೋ ಪ್ರಶ್ನೆ ಉತ್ತರ ಕೊಟ್ಟಿಲ್ಲ, ಏನಿಲ್ಲ. ಜಯತಿವ. ಹಾ ಯಾವ ಬರತ್ತ ಫೋನ ಹಚ್ಚಿ ಕೊಡು ಅಂತ ಮಠ ಮನೆಯವ್ರಿಗೆ ಹಚ್ಚಿ ಕೊಡು, ಹಚ್ಚಿ ಕೊಡು ಮಠ ಮನೆಯವ್ರಿಗೆ ಹಚ್ಚ ಅಂತ.
ಬಸಲಿಂಗ. ಏ ಏ
ಅರಿಕೆರಿಗೆ ಐತಿಲ್ಲ, ಹಚ್ಚ. ಆರತಿ ಬಂದಿಲ್ಲ, ಆರತಿ ಮಾಡೋದಿಲ್ಲ ಮಾಸ್ತರ. ಆರತಿ ಹಚ್ಚ ಮಠ ಮನೆಗೆ.
ಏ
ಏನೋ ಆರತಿ ಮಾಡಿ ರೊಕ್ಕ ಕೊಡ್ಬೇಡ್ರಿ, ಅದು ಬೆಳಗಾನ ಆಗಲಕ್ಕ. ಪುಕ್ಕಟ್ ನಾವು ಹಾಡು ಹೋಗ್ತೀವಿ. ಏ ಇಲ್ಲ, ಪುಕ್ಕಟ ಹಚ್ಚ ಹೊಡಿ ಅರಿಕೆರಿಗೆ.
ಹತ್ತು ಎಂಟರ ತಲೆ ಹತ್ತು ತನ ಚಾಲು ಹಾಡು, ಆಯ್ತು ಚಾಲು ಅಲ್ಲಿ ಮಾತಾಡು, ಮಾತಾಡ್ಬೇಕು, ಮಾತಾಡವ.
ಯಾವ ನನ್ನ ಪ್ರಶ್ನೆಗೆ ನಿಮಗೆ ಉತ್ತರ ಕೊಡ್ರೋಗಿಲ್ಲ. ಏನ್ ಮಾತಾಡ್ತೀನಿ ಕುಡೋ ಮಾಸ್ತರ್ಕ, ನೀ ತುಳು ಮಾತಾಡ್ತಾನೋ ಏನೋ? ಕುಡೋ ಅವನ ಕೈಯಾಗ
ನೀ ತುಳಿ ಮಾತಾಡ್ತಿ ಹೇಳ್ಬೇಕು, ಹೇಳು.
ಕುಡೋ. ಸಿದ್ದೋಣ ಸಿದ್ದೋಣಗದ ನನಗದ. ನೀ ಏನ್ ಮಾತಾಡ? ಸಿದ್ದೋಣ ಕುಡು ನನಗ.
ಸಿದ್ದೋಣ ಹೇಳಕತ್ತಾರ, ನೀ ಯಾಕೆ ನನ್ನ ಹೆಸರು ತೆಗ್ದಿ?
ಏ ಸಿದ್ದೋಣ ಮಾತಾಡ ನನಗ, ಸಿದ್ದೋಣ ಮಾತಾಡ ನನಗ, ಸಿದ್ದೋಣ ಮಾತಾಡ್ಲಿ,
ಹೆಸರು ತೆಗದಿ?
ಏ
ಸಿದ್ದೋಣ ಮಾತಾಡ್ಲಿ,
ಅವ್ರು ಹೇಳ್ಯಾರಲ್ಲ.
ಸಿದ್ದೋಣ ಮಾತಾಡಲ್ಲ.
ಇಲ್ಲ,
ಏ ಒಂದ್ ನಿಮಿಷ ಸಿದ್ದೋಣ ಮಾತಾಡ್ಲಕ್ ಬರಬರಿ ಅದ. ಏ ನೀವು ಸುಮ್ಕೊಂಡು ಮಾತಾಡ್ಬೇಡ, ಬಸ್ಸು ಹೊರಸೋತ್ ನೋಡು. ಆಗಲೇ ಬಸ್ಸುನ ಹೆಸರು ಯಾಕೆ ತೆಗೆದು ಮಾತಾಡಿದ್ರಿ ನೀವು?
ಯಾರಿಗೆ? ಯಾ ಒಂದ್ ಮಿನಿಟ್ ಮ್ಯಾಲ, ಒಂದ್ ಮಿನಿಟ್ ಮಾತಾಡಿ, ಮಾತು ಹಿಡಿದು ಮಾತಾಡಿದಿಲ್ಲ, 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 ಮಾತ್.
ಬಸ್ಸುನ ಹೆಸರು ಯಾಕೆ ತೆಗೆದು ಮಾತಾಡಿದ್ರಿ? ಓ ಮಾತಾಡಿರಿಲ್ಲ, ನೀ ಕೇಳತ್ತೇನ ಬಸ್ಸುನ ಹೆಸರು ಯಾಕೆ ತೆಗೆದು? ಬಸ್ಸು ಬಸ್ಸುನ ಹೆಸರು ತೆಗಿಬೇಕಾಕ? ಬಸ್ಸುನ ಹೆಸರು ಯಾಕೆ ತೆಗಿಬೇಕು? ಬಸ್ಸುನ ಹೆಸರು ಯಾಕ? ಬಸ್ಸುನ ಹೆಸರು ಯಾಕೆ ತೆಗೆದ್ರಿ? ಅವ ಮ್ಯಾಳ್ಯವನಿಲ್ಲ, ಮ್ಯಾಳ್ಯವನ ಅಂತಂದಿರಿಲ್ಲ, ಮತ್ತ ಅವನ ವಿಷಯನೇ ಮಾತಾಡತ್ತಲ್ಲ, ವಿಷಯ ಮಾತಾಡತ್ತನಿಲ್ಲ.
ಮೊದಲ ಯಾರು ತೆಗ್ದಾರ? ಮೊದಲ ಮೊದಲ.